ತುಂಬ ದಿನದಿಂದ ತುಂಬ ಜನ ಕೇಳ್ತಾ ಇದ್ದಿದ್ದು ಒಂದೇ ಪ್ರಶ್ನೆ, ಸ್ಕಿನ್ ವೈಟ್ನಿಂಗ್ ಆಯಿಲು ಅಂತ. ನಾನು ಇದನ್ನು ಯೂಸ್ ಮಾಡಿ 5 ದಿನ ಆಗಿದೆ. ಇದು ಹೊಸ ಪ್ರಾಡಕ್ಟು. ಇದು ಮೇಯ್ನ್ಲಿ ಯಾರು ಅಂದರೆ ನಾವು ಹುಟ್ಟಿದಾಗಿಂದ ಕಪ್ಪಗಿದ್ದೀವಿ, for some tablet side effect ನಮ್ಮ ಸ್ಕಿನ್ ತುಂಬ ಡಾರ್ಕ್ ಆಗೋಗಿದೆ, ಅಥವಾ ಇನ್ನೇನೋ ಮೆಡಿಕೇಷನಿಂದ ಸ್ಕಿನ್ನು ಕಪ್ಪಗಾಗಿದೆ. ಸೊ ಕಪ್ಪಗಾಗಿರೋರು ಬೆಳ್ಳಕ್ಕೆ ಬರೋದಕ್ಕೆ ಇವತ್ತಿನ ಆಯುರ್ವೇದಿಕ್ ಮೆಡಿಸಿನ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇದು ಸುಮಾರು ಒಂದು 4 ದಿನದಿಂದ ಒಂದು ವಾರ ಆಯಿತು ನಾನು ಇದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿ. ನನ್ನ ಸ್ಕಿನ್ ಕಾಂಪ್ಲೆಕ್ಷನ್ ಪ್ಯಾಚ್ ಟೆಸ್ಟ್ ಮಾಡಬೇಕು ಫಸ್ಟ್, ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ, ಓಕೆನಾ? ಯಷ್ಟಿ ಮಧು ಕಡಿ ಕೇರಳ ಟೀ ಆಯಿಲ್, ನಲಪ ಮರಾಠಿ ಬೇರೆ, ಇದು ಬೇರೆ. ಇದು ಯಷ್ಟಿ ಮಧು ಕೇರಳ ಟೀ ಆಯಿಲ್ ಇದು, ಓಕೆನಾ? ಇದನ್ನು ಯಾರ್ಯಾರು, ಇದು ಬಂದ್ಬಿಟ್ಟು 120 ರೂಪಾಯಿ, 60 ml batch, 60 mlಗೆ fresh batch ಇದು, ಓಕೆನಾ? ಸೊ ಇದು 120 ರೂಪಾಯಿ, ಅದು 165 ಕೊಟ್ಟಿದ್ವಿ ನಾವು ಕೇರಳ ಟೀ ಆಯಿಲ್ಗೆ, ಓಕೆನಾ? ಸೊ ಇದು ಹೇಳಿದ್ದೀನಿ ಯಾರ್ಯಾರು ಯೂಸ್ ಮಾಡಬೇಕು ಅಂತ. ಪ್ರತಿಯೊಬ್ಬರು ಪಿಗ್ಮೆಂಟೇಷನ್ ಒಬ್ಬರು ಬಿಟ್ಟು ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡಿ, ಓಕೆನಾ? ನಾನು ಯೂಸ್ ಮಾಡ್ತೀನಿ, ಯಾಕಂದರೆ ಪಿಗ್ಮೆಂಟೇಷನ್ ಹೋಗಿದೆ, ನಾನು ಯೂಸ್ ಮಾಡ್ತೀನಿ. ಫೈನ್. ಇವತ್ತು ಈ ಆಯಿಲ್ದು ಇದು ಹೇಳ್ತೀನಿ. ಪ್ಲಸ್ ಇದಕ್ಕೆ ಒಂದು ಅತಿ ಅದ್ಭುತವಾದ ತುಳಸಿ ಪೌಡ್ರು ತಂದಿದ್ದೀನಿ. ತುಳಸಿ ನಿಮ್ಮ ಮನೇಲಿ ತುಳಸಿ ಇದ್ದರೆ ಒಣಗಿಸಿ ಪೌಡ್ರು ಮಾಡಿಟ್ಕೊಳ್ಳಿ. ಇದು ಫ್ರೆಶ್ ಬ್ಯಾಚು, 40 ರೂಪಾಯಿ 40 ಗ್ರಾಮ್ಗೆ. ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಪಿಗ್ಮೆಂಟೇಷನ್ ವೀಡಿಯೋಸ್ನ ನೋಡ್ತಿರೋರು ಕೆಲವರು ನಾವು ಯಾವುದನ್ನು ಬಳಸಬೇಕು ಅಂತ ಕನ್ಫ್ಯೂಷನಲ್ಲಿದ್ದೀವಿ ಹೇಮಾ ಅಂತ ಹೇಳ್ತಿದ್ದಾರೆ. ಒಂದು ಮಾತು ಹೇಳ್ತೀನಿ, ನಿಮ್ಮ ಸ್ಕಿನ್ ಟೋನ್ ನನ್ನ ಸ್ಕಿನ್ ಟೋನ್ ಒಂದೇ ಅಲ್ಲ, ನನಗಿರೋದು ನಿಮಗಿರೋದು ಒಂದೇ ಅಲ್ಲ, ನನಗಿರೋದು ಇನ್ನೊಬ್ರಿಗಿರೋದು ಒಂದೇ ಅಲ್ಲ. ಸೊ ನಿಮ್ಗೆ ಯಾವುದು, ನನ್ನ ಕಮ್ಯುನಿಟಿ ಪೋಸ್ಟ್ ನೀವು ಕಮೆಂಟ್ಸ್ ಹಾಕೋಕ್ಕೆ ಮುಂಚೆ ನನ್ನ ಕಮ್ಯುನಿಟಿ ಪೋಸ್ಟ್ ತೆಗೆದು ನೋಡಿ. ನನಗೇನು ಬೇಜಾರಿಲ್ಲ ನೀವು ಕಮೆಂಟ್ಸ್ ಹಾಕ್ತಿದ್ದೀರಾ ಅಂತ, ಖಂಡಿತವಾಗ್ಲೂ ಬೇಜಾರಿಲ್ಲ. ನಿಮ್ಮ ಅಭಿಪ್ರಾಯ ನೀವು ಹೇಳ್ತೀರಾ, ಇದು ಸೋಷಿಯಲ್ ಮೀಡಿಯಾ ಅಲ್ವಾ. ಸೊ ನನ್ನ ಕಮ್ಯುನಿಟಿ ಪೋಸ್ಟ್ ತೆಗೆದು ನೋಡಿ, ಹೇಮಾ ಹಾಕಿರೋ ಪ್ರತಿಯೊಂದು ಪ್ರಾಡಕ್ಟಲ್ಲೂ ರಿಸಲ್ಟ್ಸ್ ತೊಗೊಂಡಿರೋರ್ದು ವೀಡಿಯೋಸ್ ಹಾಕಿ, ಓಕೆ? ಇದನ್ನು ನಾನು ಕ್ಲಿಯರ್ ಮಾಡಿ ನೆಕ್ಸ್ಟ್ ಪಾರ್ಟ್ ಆಫ್ it ಬರೋಣ. ಯಾರೋ ಒಬ್ರಿಗೆ ತುಂಬ ತೊಂದರೆ ಆಗ್ತಿದೆ ನನ್ನ ಲಿಪ್ಸ್ಟಿಕ್ಕಿಂದ ಅಂತ ಹಾಕಿದ್ದಾರೆ ಕಮೆಂಟ್ಸ್. ಯಾರೋ ಜೆಂಟ್ಸು, ಅವ್ರ ಹೆಸರು ನನಗೆ ನೆನಪಿಲ್ಲ. ಸೊ ಅವ್ರಿಗೆ ಈ ವಿಡಿಯೋ ಮುಖಾಂತರ ಒಂದು ಕ್ಲಿಯರಾಗಿ ಹೇಳ್ತೀನಿ. ನಾನು ಮಾಡ್ತಿರೋದು beauty videos related to skin and the face. So ನಾನು ಲಿಪ್ಸ್ಟಿಕ್ ಹಾಕ್ಕೊಳ್ತಾ ಇರೋದು ನನ್ನ ದುಡ್ಡಿಂದ, ಓಕೆ? ನನ್ನ ವೀಡಿಯೋ, ನನ್ನ ದುಡ್ಡು, ನನ್ನ ಚಾನಲ್ಲು. ಸೊ ನಿಮಗೇನು ಸರ್ ಪ್ರಾಬ್ಲಮ್ಮು? ನನಗೆ ನಿಮ್ಮ ಪ್ರಾಬ್ಲಮ್ ಏನು ಅಂತ ಅರ್ಥ ಆಗಲಿಲ್ಲ ಸರ್ ನನಗೆ. ಸೊ ಇದು ಕಮೆಂಟ್ ಮಾಡಬಾರ್ದು ಅಂತ ನಾನು ಡಿಸೈಡ್ ಮಾಡಿದ್ದೆ. ಬಟ್ ಒಂದು ಲೇಡೀಸ್ ಚಾನಲ್ಗೆ ಬಂದು ಈ ಥರ ಎಲ್ಲ ಕಮೆಂಟ್ಸ್ ಹಾಕಬಾರ್ದು, ನಿಮ್ಮ ಲಿಪ್ಸ್ಟಿಕ್ ಯಾಕೆ ಹಾಕ್ಕೊಳ್ತೀರಾ ಅವೆಲ್ಲ, it's not your business. I hope I am very clear with it. So ಶಾರ್ಟಾಗಿ ಹೇಳಿದ್ದೀನಿ, it's not your business sir. ನಾನು ಲಿಪ್ಸ್ಟಿಕ್ ಹಾಕ್ಕೊಳ್ತೀನಿ, ನನ್ನ ದುಡ್ಡು, ನನ್ನ ಚಾನಲ್, ನಾನು ಹಾಕ್ಕೊಳ್ತೀನಿ. ನನಗೆ ಚೆನ್ನಾಗಿ ಕಾಣುತ್ತೆ ಲಿಪ್ಸ್ಟಿಕ್ ಹಾಕ್ಕೊಳ್ಳೋದು, ನಾನು ಹಾಕ್ಕೊಳ್ತೀನಿ ಅಲ್ವಾ? ನಿಮ್ಗೆ ಏನು ಬೇಕೋ ನಿಮ್ಮ ಚಾನಲ್ ನೀವು ಮಾಡ್ಕೊಳ್ಳಿ, ಇನ್ನು ಲಾಜಿಕಲ್ ಬೇಕು. ಸೊ ನನ್ನ ಚಾನಲ್ ಬಂದು ನೀವು ಯಾಕೆ ಲಿಪ್ಸ್ಟಿಕ್ ಹಾಕ್ಕೊಳ್ತೀರಾ ಅಂತ ಕೇಳಿದ್ರೆ it's none of your business. I hope I am very clear with it, ಓಕೆನಾ? ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸೊ ತುಳಸಿ ಪೌಡ್ರು ಮತ್ತು ನಮ್ಮ ಸ್ಕಿನ್ ವೈಟ್ನಿಂಗ್ ಇದು. ಇನ್ನೂ ಒಂದಷ್ಟು ಪ್ರಾಡಕ್ಟ್ಸ್ ಬಂದಿದೆ, ಏನೇನು ಅಂತ ನಾನು ಒಂದು ನಿಮಿಷ, ಇನ್ನೂ ಒಂದಷ್ಟು ಪ್ರಾಡಕ್ಟ್ಸ್ ಬಂದಿದೆ, ಏನೇನು ಅಂತ ನಾನು ನಿಮ್ಮ ಜೊತೆ ಶೋ ಮಾಡ್ತೀನಿ.
ಪಿಗ್ಮೆಂಟೇಷನ್ ಇರೋರಿಗೆ ಅದ್ಭುತವಾದ ಒಂದು ಪೌಡ್ರ್ ತಂದಿದ್ದೀನಿ. ಇದು ಯಾವಾಗ ಯೂಸ್ ಮಾಡಬೇಕು ಅನ್ನೋದು ಹೇಳ್ತೀನಿ ನಾನು ನೆಕ್ಸ್ಟು, ಓಕೆನಾ? ಇನ್ನೊಂದಷ್ಟು ಪೌಡರ್ಸ್ ತಂದಿದ್ದೀನಿ. ಆಮೇಲೆ ಸ್ಯಾಂಡ್ಲ್ವುಡ್ ಯಾರ್ಯಾರಿಗೆ ಬೇಕೋ ನಮ್ಮ ಇದರಲ್ಲೇ ಅವೈಲಬಲ್ ಇದೆ ಅಂತ ನನಗೂ ಗೊತ್ತಿರಲಿಲ್ಲ, ಅವ್ರು ಹೇಳಿದಾಗಲೇ ನನಗೂ ಗೊತ್ತಾಯಿತು. ನಾನು ಆ್ಯಕ್ಚುಲಿ ಬೇರೆಯವ್ರ ನಂಬರ್ ಕೊಟ್ಬಿಟ್ಟಿದ್ದೆ, ನನಗೂ ಗೊತ್ತಿರಲಿಲ್ಲ ಇವ್ರ ಹತ್ರ ಸ್ಯಾಂಡ್ಲ್ವುಡ್ ಇದೆ ಅಂತ. ಸೊ ಸ್ಯಾಂಡ್ಲ್ವುಡ್ ಇದೆಯಂತೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದಂತೂ ಜಾದೂರಿ, ನಿಜವಾಗ್ಲೂ ಟ್ರೈ ಮಾಡಿ ಬೇಜಾರು. ಇವತ್ತಿನ ವೀಡಿಯೋಗೆ ಹೋಗೋಣ. ಯಾವ ರೀತಿ ಉಪಯೋಗಿಸ್ತೀವಿ ಸ್ಕಿನ್ ವೈಟ್ನಿಂಗ್ ಆಯಿಲ್ ಮತ್ತು ಅದ್ಭುತವಾದ ತುಳಸಿ ಪ್ಯಾಕ್. ಫ್ರೆಂಡ್ಸ್, ಫಸ್ಟು ನಿಮ್ಮ ಫೇಸ್ನ ವಾಶ್ ಮಾಡಿರಿ. ವಾಶ್ ಮಾಡಿಬಿಟ್ಟು ಬೇಸನು ಅಥವಾ ಕಡಲೆ ಹಿಟ್ಟು ಅಥವಾ ನಮ್ಮ ಸ್ಕಿನ್ ವೈಟ್ನಿಂಗ್ ಫೇಸ್ ವಾಶ್ ಮಾಡ್ಕೊಂಡಿರಿ. ಒಂದು ಚೂರು ನೀರಿನ ಅಂಶ ಇರಬಾರ್ದು. ದಯವಿಟ್ಟು ಕಡಲೆ ಹಿಟ್ಟು ಉಪಯೋಗಿಸಿ ಅಥವಾ ನಮ್ಮ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಮಾಡಿದ್ನಲ್ಲ ಅದನ್ನು ಉಪಯೋಗಿಸಿ. ಸೊ ಇದು ನಾನು ತೊಗೊಂಡಿದ್ದೀನಿ ನೋಡಿ, ಎಣ್ಣೆ ತೊಗೊಂಡು ಜಸ್ಟ್ ಮುಖನ ಚೆನ್ನಾಗಿ, ಇದು ಸ್ವಲ್ಪ ರಿಲೇಟೆಡ್ ಟು ಕೊಬ್ಬರಿ ಎಣ್ಣೆ ಥರ ಇದೆ ಸ್ವಲ್ಪ. ನಾನು 4-5 ಡೇಸ್ ಆಯಿತು. ಸೊ ಚೆನ್ನಾಗಿ ಒಂದು ಅರ್ಧ ಚಮಚ ಹಾಕ್ಕೊಳ್ಳಿ, ನಿಮ್ಗೆ ಆಗ ಬರಬೇಕಿದು. ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ನೀವು ಪಾಸಾದರೆ ಮಾತ್ರ ದಯವಿಟ್ಟು ಉಪಯೋಗಿಸಿ. ಮತ್ತೆ ಹೇಳ್ತಾ ಇದ್ದೀನಿ ಮ್ಯಾಮ್, ಯಾವುದು ಉಪಯೋಗಿಸ್ಬೇಕು ಅಂತ ಕೇಳ್ತಾರೆ. ಇವತ್ತು ನಾನು ಮಾಡ್ತಿರೋದು ಸ್ಕಿನ್ ವೈಟ್ನಿಂಗು, ಪಿಗ್ಮೆಂಟೇಷನ್ ಅವ್ರದ್ದಲ್ಲ. ನಮಗೆ ಪಿಗ್ಮೆಂಟೇಷನ್ ಹೋಗಿದೆ ಹೇಮಾ, ನಾವು ಉಪಯೋಗಿಸ್ಬೋದಾ ನಿನ್ನ ಥರ ಅಂದರೆ ಧಾರಾಳವಾಗಿ ಉಪಯೋಗಿಸಿ. ಫ್ರೆಂಡ್ಸ್, ಇದು ಮಾತ್ರ ಒಂದು ಅರ್ಧ ಚಮಚ ಹಾಕ್ಕೊಬೇಕು ಧಾರಾಳವಾಗಿ. ಇದನ್ನು ಸ್ವಲ್ಪ ಮಸಾಜ್ ಮಾಡಬೇಕಾಗುತ್ತೆ, ಅದೊಂದೇ ಇಲ್ಲಿ ಅವರು ಹೇಳಿರೋದು. ಸೊ ಆ ಆಯಿಲ್ ಪೆನಿಟ್ರೇಟ್ ಆಗಬೇಕು ಸ್ಕಿನ್ ಒಳಗೆ ನಮಗೆ. ಸೊ ಧಾರಾಳವಾಗಿ ಹಾಕ್ಕೊಳ್ಳಿ. ಫ್ರೆಂಡ್ಸ್, 5 ಮಿನಿಟ್ಸ್ ಆಗಿದೆ, ಈಗ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಇದರಲ್ಲೇ ನೋಡಿ ಕ್ಲಾರಿಟಿ ಎಷ್ಟು ಚೆನ್ನಾಗಿ ಗೊತ್ತಾಗ್ತಿದೆ. ಸೊ ನಾವು ಮಸಾಜ್ ಮಾಡೋದ್ರಿಂದಲೇ ನಮಗೆ ಒಂದು ಅದ್ಭುತವಾದ ಶೈನಿಂಗ್ ಬರುತ್ತೆ ಸ್ಕಿನ್ನಲ್ಲಿ, ಓಕೆನಾ? ಆ ಡರ್ಟು ಏನೇನಿದೆಯೋ, ನಾವು ಮುಖ ತೊಳೆದಿರ್ತೀವಿ ಅಂತೀವಿ, ಬಟ್ ಅಂದ್ರೂ ಇದಿರುತ್ತೆ, ಕೊಳೆ ಇರುತ್ತೆ ನಮ್ಮ ಮುಖದಲ್ಲಿ. ಸೊ ಈಗ ನಾನು ಇದಕ್ಕೆ ತುಳಸಿ ಇದು ಪೌಡ್ರ್ ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ತುಳಸಿ ಗಿಡ ಇದ್ದರೆ ಧಾರಾಳವಾಗಿ ಅದಕ್ಕೆ ಇದನ್ನು ನಾನು ರೋಸ್ ವಾಟರ್ ಜೊತೆ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೊಳ್ತೀನಿ ತುಳಸಿ ಪೌಡರ್. ಬನ್ನಿ, ಇದನ್ನು ಪೇಸ್ಟಾಗಿ ಮಾಡ್ಕೊಂಡಿದ್ದೀನಿ, ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀವು ಬೇಕಾದ್ರೆ ರೋಸ್ ವಾಟ್ರ್ ಹಾಕ್ಕೊಳ್ಳಿ, ಕರ್ಡ್ ಏನು ಮಿಕ್ಸ್ ಮಾಡಬೇಡಿ, ನೀರು ಅಥವಾ ರೋಸ್ ವಾಟ್ರು ಎರಡೇ ವರ್ಕಾಗೋದು. ಮತ್ತೆ ಹೇಳ್ತಾ ಇದ್ದೀನಿ, ಇದು ಪಿಗ್ಮೆಂಟೇಷನ್ ಅವ್ರು ಅಲ್ಲ, ಇದು ಬಂದ್ಬಿಟ್ಟು ಸನ್ಟ್ಯಾನು, ಸ್ಕಿನ್ ಡಾರ್ಕ್ನಿಂಗು, ಹುಟ್ದಾಗಿಂದ ಕಪ್ಪಗಿದ್ದೀವಿ, ಏನೋ ಫಾರ್ ರೀಸನ್ಸ್ ಕಪ್ಪಗಾಗಿದ್ದೀವಿ, ಸ್ಕಿನ್ ಹಾಳಾಗೋಗಿದೆ. ಸೊ ಒಳ್ಳೆ ಗ್ಲೋ ಬರೋದಕ್ಕೆ ಇದನ್ನು ಯೂಸ್ ಮಾಡ್ತಿದ್ದೀವಿ.
ತುಂಬ ಚೆನ್ನಾಗಿದೆ. ಸೊ ಇದು ಬಿಫೋರ್ ಡ್ರೈ ಆಗೋಕ್ಕೆ ಮುಂಚೆ ಒಂದು 8 ನಿಮಿಷ ಆದಮೇಲೆ ಇದನ್ನು ನಾನು ವೈಪ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಸುಮಾರು ಜನಕ್ಕೆ ಕ್ಯೂರಿ ಸ್ಟಾರ್ಟ್ ಆಗುತ್ತೆ ಈಗ, ಎಂತೆಂಥವ್ರು ಯೂಸ್ ಮಾಡಬೇಕಂತ ಮತ್ತೆ ಕೇಳ್ತಾರೆ. ಯಾಕಂದರೆ ವೀಡಿಯೋ ಸ್ಕಿಪ್ ಮಾಡಿರ್ತಾರೆ ಅವರು. ಸೊ ದಯವಿಟ್ಟು ವೀಡಿಯೋನ ಫುಲ್ ವಾಚ್ ಮಾಡಿ ಫ್ರೆಂಡ್ಸ್, ಯಾಕಂದರೆ ಪದೇ ಪದೇ ಅದೇ ಕ್ವೆಶನ್ಸ್ ರಿಪೀಟ್ ಆಗ್ತಿದೆ. ಸೊ ಇದೊಂದು 8 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಫ್ರೆಂಡ್ಸ್, 8 ಮಿನಿಟ್ಸ್ ಆಗಿದೆ. ಈಗ ವೈಪ್ ಔಟ್ ಮಾಡ್ತಾಯಿದ್ದೀನಿ. ಇನ್ನೂ ನಿಮ್ಗೆ ಏನಾದ್ರು ಕ್ಯೂರೀಸ್ ಇದ್ದರೆ ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತೀನಿ. ನೋಡಿ, ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ ಒಂದ್ಸಲ. ಇನ್ಸ್ಟೆಂಟ್ ಗ್ಲೋ ಯಾವ ರೀತಿ ಇದೆ ನೋಡಿ. ನೋಡಿ, ಇನ್ಸ್ಟೆಂಟ್ ಗ್ಲೋ ಇದು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನು ಸ್ಕಿನ್ ಡಾರ್ಕ್ ಇರೋರು, ಕಪ್ಪುಗಿದ್ದೀವಿ, ಸನ್ ಟ್ಯಾನ್ ಆಗಿದ್ದೀವಿ, ಬ್ಲಿಮಿಷಸ್ ಇದೆ, ಅನ್ಇವನ್ ಸ್ಕಿನ್ ಟೋನ್ ಇದೆ ಅಂಥವರು ಉಪಯೋಗಿಸೋಂಥ ನಮ್ಮ ಜ್ಯೇಷ್ಠ ಮಧು ಕುಡಿಯವರ ಕೇರಳ ಟೀ ಆಯಿಲ್, ಓಕೆನಾ? ನಲಪ ಮರಾಡಿ ಬೇರೆ, ಇದು ಬೇರೆ, ಓಕೆನಾ ಫ್ರೆಂಡ್ಸ್? ಸೊ ಇದು ವೀಕ್ಲಿ 5 ಡೇಸ್ ಮಾಡ್ಕೊಳ್ಳಿ, 2 ಡೇಸ್ ರೆಸ್ಟ್ ಕೊಡಿ ಸ್ಕಿನ್ಗೆ, ಓಕೆನಾ? ನೋಡಿ ಯಾವ ರೀತಿ ಇದೆ, ಅದ್ಭುತವಾದ ಗ್ಲೋ ಇದು. ಸೊ ಮತ್ತೆ ಹೇಳ್ತಿದ್ದೀನಿ, ಪಿಗ್ಮೆಂಟೇಷನ್ ಅಲ್ಲ ಇದು. ಅಕಸ್ಮಾತ್ ನನ್ನಂಗೆ ಪಿಗ್ಮೆಂಟೇಷನ್ ಬಂದು ಹೋಗಿದೆ ಅಂದರೆ ಅವ್ರು ಯೂಸ್ ಮಾಡ್ಬೋದು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಮಾಡಿ ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ಗೆ ಅಂತ ಹೇಳ್ತಾ ಒಂದು ಅದ್ಭುತವಾದ ವೀಡಿಯೋ ನಾಳೆ ಡೆಫಿನೆಟಾಗಿ ಬರ್ತಿದೆ. ಅದು ಪಿಗ್ಮೆಂಟೇಷನ್ ಇರೋರಿಗೆ ಒಂದು ಚೂರ್ಣ ತಂದಿದ್ದೀನಿ, ಒಂದು ಪೌಡ್ರ್ ತಂದಿದ್ದೀನಿ, ಓಕೆನಾ? ಅದು ಯಾವಾಗ ನೀವು ಬಿಫೋರ್ ಬಾತ್ ಯೂಸ್ ಮಾಡಬೇಕಾದ ಪೌಡ್ರನ್ನ ನಾನು ಹೇಳ್ತೀನಿ ಯಾವಾಗ ಅಂತ. ಆ ಇಂಪಾರ್ಟೆಂಟ್ ವೀಡಿಯೋನ ಡೆಫಿನೆಟಾಗಿ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಹೋಗ್ಬರಲ್ಲ.